ಇದೆ.
ನಾನು ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದ ಭಕ್ತಾದಿ ಮತ್ತು ಅಲ್ಲಿನ ಮೆಂಬರ್. ನಾನು ನಾನು ಈ ಕೆಳಗಡೆ ಅರ್ಜಿ ಕೊಟ್ಟಿದ್ದೆ. ದೇವಸ್ಥಾನದ ಆಸ್ತಿ ಅಷ್ಟು ಗುಂಟೆಲಿ ಹತ್ತೊಂಬತ್ತು ಎಕರೆ ಮೂವತ್ತೈದು ಗುಂಟೆ ಜಾಗ ಇದೆ, ಅದು ಮೋಸ ಮಾಡಿ ಬೋಗಸಲ್ಲಿ ಮಾಡಿರೋದು, ಯಾವುದೇ ಕಾರಣಕ್ಕೆ ಖಾತೆ ಮಾಡಬೇಡಿ ಅಂತ ಅರ್ಜಿ ಕೊಟ್ಟಿದ್ದೆ. ಅದೇ ರೀತಿ ಮೀಟಿಂಗಲ್ಲಿ ಬಂತು. ಮೀಟಿಂಗಲ್ಲಿ ಬಂದಾಗೂ ನಾನು ತಡೆದೆ. ಎಲ್ಲ ಸದಸ್ಯರು ಹೇಳಿದ್ರು ಬೇಡ ಅಂತ. ಇವ್ರು ಏನು ಮಾಡಿದ್ರು, ಏಕಾಏಕಿ ರೆಸಲ್ಯೂಷನ್ ಬರ್ಕೊಂಡಿದ್ದಾರೆ. ನಾನೊಬ್ಬನೇ ಇದು ಮಾ ಇದು ಮಾಡಿ ತೊಂದರೆ ಮಾಡಿ ಮಾಡಿದ ನಾನೊಬ್ಬನೇ ಅಬ್ಜೆಕ್ಷನ್ ಕೊಟ್ಟಿರೋದು, ಎಲ್ಲ ಸದಸ್ಯರು ಒಪ್ಕೊಂಡವ್ರೆ, ಇದು ಖಾತೆ ಮಾಡ್ಬೋದು ಅಂತ ರೆಸಲ್ಯೂಷನ್ ಬರ್ಕೊಂಡಿದ್ದಾರೆ. ಆ ಥರ ಏನಾದ್ರು ಆಗಿದ್ರೆ ನೀವು ಎಲ್ಲ ಸದಸ್ಯರು ಕೇಳ್ಬೋದು. ಅವತ್ತು ಎಲ್ಲ ಸದಸ್ಯರು ಮಾಡಬೇಡಿ ದೇವಸ್ಥಾನದ ಆಸ್ತಿ ಅಂತ ಹೇಳಿದ್ದಾರೆ. ಸ ಎಲ್ಲ ಸದಸ್ಯರು ನೀವು ಬೇಕಾದ್ರೆ ದಯವಿಟ್ಟು ಕೇಳಿ, ಈ ಆಸ್ತಿನ ಸಂರಕ್ಷಣೆ ಮಾಡಿ ಅಂತಂದ್ರೆ ಯಾರು ಸಂರಕ್ಷಣೆ ಮಾಡ್ತಿಲ್ಲ. ಆಮೇಲೆ ಜಿಲ್ಲಾಧಿಕಾರಿಗಳು ಮೊನ್ನೆ ಹೇಳಿದ್ದಾರೆ, ಕಾನೂನು ರೀತಿ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದಾರೆ. ಇವ್ರು ಖಾತೆ ಮಾಡಿ ಅಂತ ಹೇಳಿಲ್ಲ. ನಾನು ಅರ್ಜಿ ಕೊಟ್ಟಿದ್ದೀನಿ. ಮತ್ತೆ ಧಾರ್ಮಿಕ ದತ್ತಿ ಇಲಾಖೆ ಆಯುಕ್ತರು ಏನ್ ಮಾಡಿದ್ದಾರೆ, ಇದ್ರ ಇದ್ರ ಬಗ್ಗೆ ಎನ್ಕ್ವೈರಿ ನಡೀತಾ ಇದೆ, ಯಾವುದೇ ಕಾರಣ ಖಾತೆ ಮಾಡಬೇಡಿ, ಇದ್ರ ಬಗ್ಗೆ ಮಾಹಿತಿಯನ್ನು ಪುರುಷೋತ್ತಮ ಅವರಿಗೆ ಕೊಡಿ ಅಂತ ಹೇಳಿದ್ದಾರೆ. ಇವರು ಮಾಡ್ದಾನೆ ನಾನು ಮಾಹಿತಿ ಕೊಡ್ದಾನೆ ಏಕಾಏಕಿ ಖಾತೆ ಮಾಡಲು ಹೊರಟಿದ್ದಾರೆ ಅಧಿಕಾರಿಗಳು. ಈ ಅಧಿಕಾರಿ ವಿರುದ್ಧ ನಾಳೆ ನಾನು ಧರಣಿ ಮಾಡೋಕ್ಕೆ ರೆಡಿ ಆಗಿದ್ದೀನಿ. ಮತ್ತೆ ಭಕ್ತಾದಿಗಳೆಲ್ಲ ಬರ್ತಾ ಇದ್ದಾರೆ. ಇವ್ರು ಮಾಡ್ತಿರೋದು ಮೋಸ, ಮೋಸ, ಮೋಸ.
ಸರ್, ಈ ದೇವಸ್ಥಾನ ಎಷ್ಟು ಪುರಾತನ ಕಾಲದ್ದು?
ಈ ದೇವಸ್ಥಾನ ಆರ್ನೂರು ವರ್ಷದ ಪುರಾತನ ದೇವಸ್ಥಾನ. ನಮ್ಮ ತಾತನ ತಾತ ಕಾಲದಿದ್ದು ನಾವು ಭಕ್ತಾದಿ ಅಲ್ಲಿಂದ. ಆಮೇಲೆ ಮತ್ತೆ ಏನ್ ಮಾಡಿದ್ರೆ ಅಂತಂದ್ರೆ, ನಾವು ಖಾತೆ ಮಾಡ್ಬೇಡಿ ಅಂತ ಕೊಟ್ರು ನಾವು ಖಾತೆ ಮಾಡಿಲ್ಲ ಅಂತೇಳಿ ಸುಮ್ ಸುಮ್ಮನೆ ಸುಳ್ಳು ಹೇಳಿ ಈಗ ನೋಡಿದ್ರೆ ದುಡ್ಡು ಕಟ್ಸ್ಕೊಂಡವ್ರೆ.
ಆ ದೇವ- ದೇವಸ್ಥಾನ ಏನ್ ಮುಜರಾಯಿ ಸೇರಿದ್ದ?
ಮುಜರಾಯಿ ದೇವಸ್ಥಾನ ಸೇರಿರೋದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಅರ್ಜಿ ಹಾಕೊಂಡಿದ್ರು ನಾವು ಅರ್ಚಕರು ಮತ್ತೆ ದೇವಸ್ಥಾನದ ನೌಕರರು ಅಂತ. ಅದು ತಿರಸ್ಕೃತ ಆಗಿದೆ. ಅದಾದ ನಂತರ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಬೋಗಸ್ ಪೇಪರ್ ಮಾಡ್ಕೊಂಡು ಇವರು ಖಾತೆಗಳು ಮಾಡ್ಕೊಂಡಿದ್ದಾರೆ, ಅದು ವಜಾ ಆಗಿದೆ. ಆದ್ರಿಂದ ನಾನು ಹೇಳ್ತಾ ಇದ್ದೀನಿ, ದೇವಸ್ಥಾನ ಆಚೆ ರಕ್ಷಣೆ ಮಾಡಿ ಅಂತಂದ್ರೆ ಇವರೆಲ್ಲ ದುಡ್ಡು ತಗೊಂಡು ಶಾಮೀಲಾಗಿ ಖಾತೆ ಮಾಡಕ್ ಹೊರಟವ್ರೆ. ಈಗಾಗಲೇ ದುಡ್ಡು ಕಟ್ಸ್ಕೊಂಡಿದ್ದವ್ರೆ.
ಯಾರ ಹೆಸರು ಖಾತೆ ಮಾಡ್ತಾ ಇದ್ದಾರೆ?
ಈಗಾಗಲೇ ಉಷಾ ನಾರಾಯಣಗೌಡ ಮತ್ತೆ ಸಂಪಂಗಿರಾಮ ಅವರಿಗೆ ಹೆಸರಲ್ಲಿ ಖಾತೆ ಮಾಡಕ್ ಹೊರಟವ್ರೆ. ಲೇಔಟ್ ಅಲ್ಲಿ ಲೇಔಟ್ ಮಾಡಿದ್ದಾರೆ, ಅದ್ರಲ್ಲಿ ಸಿ ಎನ್ನು ಬಿಟ್ಟಿಲ್ಲ, ಪಾರ್ಕು ಬಿಟ್ಟಿಲ್ಲ. ನೀವು ಒಂದ್ಸತಿ ಹೋಗಿ ನೋಡ್ಬೋದು. ಅದು ಬೋರು ಪುರಸಭೆಯಿಂದ ಹಾಕಿರೋ ಬೋರು, ಅದನ್ನು ಹೊರಗಡೆ ಇವರೇ ತಗೊಂಡಿದ್ದಾರೆ. ದಯಮಾಡಿ ಎನ್ಕ್ವೈರಿ ಮಾಡಿ ದೇವಸ್ಥಾನದ ಆಸ್ತಿ ರಕ್ಷಣೆ ಮಾಡ್ಕೊಡ್ಬೇಕು ಅಂತ ಎಲ್ಲ ಭಕ್ತಾದಿಗಳಿಗೆ ಎಲ್ಲರಿಗೂ ನಾನು ಕೇಳ್ಕೊಂತಾ ಇದ್ದೀನಿ.
ನಿಮ್ಮ ಹೆಸರು?
ಪುರುಷೋತ್ತಮ ಅಂತ ನಗರಸಭೆ ಸದಸ್ಯರು.